ಡಿಸ್ಕಸ್ ಮಾಡಿದಾಗ ಆಫೀಸಲ್ಲೇ ಇಟ್ಬಿಡೋಣ ಅಂತ ಕೊನೆಯಲ್ಲಿ ಡಿಸ್ಕಸ್ ಆಯಿತು ಸರ್. ಬಟ್ ಇದು ಜನಗಳು ನೋಡೋದ್ರಿಂದ ಮಹಾನಗರ ಪಾಲಿಕೆ ಜನರಿಗೂ ಏನು ಮಾಡ್ತಿದೆ ಅನ್ನೋದು ಗೊತ್ತಾಗಬೇಕು ಅಂತ ಹೇಳಿ ಇದೇ ಜಾಗನ ಸಾಹೇಬರು ಸೂಟಬಲ್ ಅಂತಂದು ಹೇಳಿ ಫಿಕ್ಸ್ ಮಾಡಿದ್ರು. ಇವತ್ತು ನೆರೆದಿರುವಂಥ ಕಾರಣ ಏನಂದರೆ, ನಮ್ಮಲ್ಲಿ ಹಲವಾರು ವರ್ಷಗಳಿಂದ ನಮ್ಮ ಪ್ರಾಕ್ಟಿಕಲ್ ಎಷ್ಟು ಬೇಕು, ನಮ್ಮ ನಗರಕ್ಕೆ ಎಷ್ಟು ಬೇಕು ಅಷ್ಟು ನೌಕರರ ಒಂದು ವ್ಯತ್ಯಾಸ ಇತ್ತು. ಈ ವ್ಯತ್ಯಾಸನ ನೀಗಿಸೋದಕ್ಕೆ ನಮ್ಮ ಕೌನ್ಸಿಲ್ ನಮ್ಮ ಕೌನ್ಸಿಲ್ ಬಾಡಿನಲ್ಲಿ ಎಷ್ಟು ಜನ ನಮ್ಮ ರಿಕ್ವೈರ್ಮೆಂಟ್ ಇದೆ ಅಂತಂತೆಲ್ಲ ಹೇಳಿ ನಾವು ಅನುಮೋದನೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ತಗೊಂಡು ಈಗಾಗಲೇ ನಾವು ಇವತ್ತು ಸಕ್ಸಸ್ಫುಲ್ ಆಗಿ ಶುಭಾರಂಭ ಮಾಡಿದ್ದೀವಿ. ಒಂದನೇ ತಾರೀಕೆ ಶುರುವಾಗಿದೆ. ಎಲ್ಲ ನಗರ ಸೇವಕರಲ್ಲಿ ಒಂದು ವಿಶೇಷವಾಗಿ ಮಾಹಿತಿಯನ್ನು ಕೊಡೋದಕ್ಕೆ ಗಾಡಿಗಳ ಸಂಖ್ಯೆ ಮತ್ತು ಯಾವ ರೀತಿಯಲ್ಲಿ ಜನರು ಪಾರ್ಟಿಸಿಪೇಟ್ ಮಾಡಿ ನಾವು ನಮ್ಮ ನಗರವನ್ನು ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆನೂ ಈಗಾಗಲೇ ಪರಿಸರ ಅಭಿಯಂತರು ಹೇಳಿರ್ತಾರೆ. ಸರ್, ಈಗಾಗಲೇ ಅವ್ರು ಹೇಳ್ದಂಗೆ ಸರ್, ಸ್ವಚ್ಛ ಸರ್ವೇಕ್ಷಣಾ ಅವಾರ್ಡು ಪ್ರತಿ ವರ್ಷ ಸರ್ವೆ ಆಗೋದು ಸರ್. ಡೆಲ್ಲಿ ಟೀಮು ನಮ್ಮಲ್ಲಿ ಬಂದು ನಾವು ಯಾವ್ದ್ಯಾವ್ದ್ರಲ್ಲಿ ಅಂಕಗಳನ್ನ ಪಡಿತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಸರ್ವೆ ನಡೆಸ್ತಾರೆ ಸರ್. ಇದು ವರ್ಷ ಪೂರ್ತಿ ಅಕ್ಟೋಬರು ಮತ್ತು ಸೆಪ್ಟೆಂಬರಲ್ಲಿ ನಡೆಯುತ್ತೆ ಸರ್. ಮೂರು ಟೈಮು ಇದು ಸರ್ವೆ ಆಗುತ್ತೆ ಸರ್. ಜನವರಿ ಫೆಬ್ರವರಿಯಲ್ಲಿ ಕೊನೆ ಸರ್ವೆನ ಇವರು ಮಾಡ್ತಾರೆ. ಈಗ ನಾವಿನ್ನೂ ಆ ಒಂದು ಸರ್ವೆ ಅಂಚಲ್ಲಿ ಹೋಗಿಲ್ಲ ಸರ್. ಈಗಾಗಲೇ ಹಲವಾರು ಎಸ್ ಬಿ ಎಂ ಟೂನಲ್ಲಿ ದುಡ್ಡು ಬಂದಿದೆ ಸರ್. ಅದನ್ನು ಉಪಯೋಗಿಸ್ಕೊಂಡು ನಾವು ಸಾರ್ವಜನಿಕರ ಹತ್ರ ಹೋಗಿ ವಾಕಥಾನು, ಮ್ಯಾರಥಾನ್ ಅಂತೆಲ್ಲ ಮಾಡಿ ಸಾರ್ವಜನಿಕರ ಹತ್ರನೂ ಭಾಗವಹಿಕೆಯನ್ನು ಪಡೆದುಕೊಂಡು ನಾವು ಉತ್ತಮ ಕೆಲಸವನ್ನು ಮಾಡಿದ್ದಲ್ಲಿ ಸರ್, ಸೆಪ್ಟೆಂಬರಲ್ಲಿ ಮತ್ತು ಅಕ್ಟೋಬರ್ನಲ್ಲಿ ಒಳ್ಳೊಳ್ಳೆ ಅಂಕಗಳು ಬರುತ್ತೆ. ಆ ಅಂಕಗಳನ್ನೆಲ್ಲ ನಾವು ತಗೊಂಡ್ರೆ, ಮತ್ತು ಇದೇನು ಹೊಸ ಪ್ಯಾಕೇಜ್ ಆಗ್ತಿದೆ ಸರ್, ಎಲ್ಲ ಹೊಸ ಗಾಡಿ ಇರೋದ್ರಿಂದ ಹಳೆ ಗಾಡಿಗಳು ಬ್ರೇಕ್ ಇರಲಿಲ್ಲ, ಕ್ಲಚ್ ಇರಲಿಲ್ಲ ಅಂದ್ಬಿಟ್ಟು ಬ ಯಾವಾಗಲೂ ನಿಂತೋಗೋದು ಸರ್. ಇದರಿಂದ ನಾವು ಕಸ ತೆಗೆಯೋಕ್ಕೆ ಆಗ್ತಿರ್ಲಿಲ್ಲ ಸರ್. ಈಗ ಹೊಸದಾಗಿ ಬಂದಿರೋದ್ರಿಂದ ಅಲ್ಲೂ ಸಹಿತ ನಮಗೆ ಒಂದಷ್ಟು ಅಂಕ ಬರುತ್ತೆ. ಈ ಹಿಂದೆ ಮೈಸೂರು ಮತ್ತು ದಾವಣಗೆರೆಗೆ ರಾಷ್ಟ್ರಪತಿ ಪ್ರಶಸ್ತಿ ಬಂದಿದೆ. ಈ ಬಾರಿ ತಮ್ಮೆಲ್ಲರ ಸಹಕಾರದಿಂದ ನಾವು ಸಹಿತ ರಾಷ್ಟ್ರಪತಿ ಪ್ರಶಸ್ತಿ ಪಡಿತೀವಿ. ಮತ್ತು ಆ ರಾಷ್ಟ್ರ ಪ್ರಶಸ್ತಿ ಪಡೆಯುವಾಗ ನಮ್ಮೆಲ್ಲ ನೌಕರರನ್ನು ಸ್ವಲ್ಪ ಡೆಲ್ಲಿಗೆ ಕರ್ಕೊಂಡು ಹೋಗೋಕ್ಕೆ ನಾವು ಯೋಚನೆ ಮಾಡ್ತಿದ್ದೀವಿ ಸರ್. ನಮ್ಮ ನೌಕರರೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ತಮ್ಮ ಎಲ್ಲ ಸಹಕಾರದಿಂದ. ಸೊ ಇನ್ನು ಮುಂದೆ ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಸರ್, ತಮ್ಮ ಒಂದು ನಿರ್ದೇಶನಕ್ಕಾಗಿ ನಾವು ಕಾತುರದಿಂದ ಕಾಯ್ತಿದ್ದೀವಿ ಸರ್.
ಮಾನ್ಯ ಆಯುಕ್ತರು ಹೇಳಿದಂತೆ ಸೊ ತಮ್ಮೆಲ್ಲರ ಸಹಕಾರದಂತೆ ಈ ವರ್ಷ ನಾವು ಖಂಡಿತವಾಗಿ ಇಪ್ಪತ್ತೈದು ಒಳಗಡೆ ಮ್ಯಾಕ್ಸಿಮಮ್ ಹತ್ತು ಪ್ರಯತ್ನ ಮಾಡ್ತೀವಿ ಸರ್. ಬಟ್ ಇಪ್ಪತ್ತೈದರೊಳಗಂತೂ ಬರೋದು ಗ್ಯಾರಂಟಿ. ಜೊತೆಗೆ ರಾಷ್ಟ್ರಪತಿ ಪ್ರಶಸ್ತಿಯನ್ನು ಈ ವರ್ಷದ ಅಲ್ಲಿ ನಾವು ಸ್ವಚ್ಛ ಸರ್ವೇಕ್ಷಣೆಯನ್ನು ಪಡೆಯುತ್ತೆ ಅಂತ ಹೇಳ್ತಾ ಈಗ ಆಡಳಿತ ಪಕ್ಷದ ನಾಯಕರು ಒಂದೆರಡು ಮಾತು.
ಇವತ್ತಿನ ದಿನ ನಮ್ಮ ಮಹಾನಗರ ಪಾಲಿಕೆಯ ಸ್ವಚ್ಛತಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಸಭೆಯಲ್ಲಿ ಸನ್ಮಾನ್ಯ ಉತ್ತರ ಕ್ಷೇತ್ರದ ಶಾಸಕರಾದ ರಾಜು ಶೇಠ್ ಸಾಹೇಬರು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಉಪಸ್ಥಿತರಿರ್ತಕ್ಕಂಥ ಆಯುಕ್ತರು ಹಾಗೂ ವಿರೋಧ ಪಕ್ಷದ ನಾಯಕರು ಮತ್ತು ನಮ್ಮ ಎಲ್ಲ ಇವರು ನಗರ ಸೇವಕರು ಮತ್ತು ಮಾಜಿ ಮಹಾಪೌರರು, ಉಪಮಹಾಪೌರರು ಕೂಡ ಇವತ್ತು ಸ್ವಾಗತಿಸುವ, ವಿಶೇಷವಾಗಿ ನಮ್ಮ ಪೌರ ಕಾರ್ಮಿಕರು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತೀನಿ. ಏಕೆಂದರೆ ನಾವು ಹಿಂದೆ ಒಂದು ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕೇವಲ ಒಂದು ವಾರ ದಿವಸ ಸ್ವಚ್ಛತೆ ಬಗ್ಗೆ ಪೌರ ಕಾರ್ಮಿಕರು ಒಂದು ಏನು ಸ್ವಚ್ಛತೆಯನ್ನು ನಿಲ್ಲಿಸಿದಾಗ ಅಲ್ಲಿ ಇರ್ತಕ್ಕಂಥ ಹಾಹಾಕಾರ ಮತ್ತು ಎಷ್ಟು ಕಸ ಬೀಳ್ತತ್ತು ಅನ್ನೋದನ್ನು ನಾವು ನೋಡಿದ್ವಿ ಪೇಪರ್ನಾಗ ಅವತ್ತಿನ ದಿವಸ. ಇವತ್ತು ಇಲ್ಲಿ ನಮ್ಮ ಮಹಾನಗರದಲ್ಲಿ ಕೂಡ ಒಂದು ವಾರ ದಿವಸ ಏನಾದರೂ ಸ್ಟ್ರೈಕ್ ಅವರು ಮಾಡಿಬಿಟ್ಟಿದ್ರೆ ಭಾಳಷ್ಟು ವ್ಯತ್ಯಾಸಗಳು ಕಂಡು ಬರ್ತಾವೆ, ಗಮ್ಮತ್ತು ನಾರು ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಅವ್ರಿಗೆ ವಿಶೇಷವಾಗಿ ನಾವು ಈ ಮಹಾನಗರ ಪಾಲಿಕೆಯನ್ನು ಸ್ವಚ್ಛತೆ ಇಡ್ತಾ ಇದ್ದಾರೆ, ಅವರಿಗೆ ಧನ್ಯವಾದ ಹೇಳ್ತೀವಿ. ಅದೇ ರೀತಿ ನಮ್ಮ ಶಾಸಕರು ಕೂಡ ಭಾಳ ಮುತುವರ್ಜಿಯನ್ನು ವಹಿಸಿ ನಮ್ಮ ಅಭಯ್ ಪಾಟೀಲ್ ಸಾಹೇಬರು ಮತ್ತು ರವಿಶೆಟ್ಟಿ ಸಾಹೇಬರು ಆರು ಪ್ಯಾಕೇಜ್ ಮಾಡೋಣ ಅಂತೇಳಿ ನಮ್ಮ ಗಮನಕ್ಕೆ ಕಮಿಷನರ್ ಅವ್ರು ತಂದಾಗ ಆಯಿತು ಮಾಡಿಸಿ, ಹಂಗೆ ಯಾರು ಚಲೋ ಕಾಂಟ್ರಾಕ್ಟರ್ ಇದ್ದರೆ ನೀವು ಹೇಳಿ ನೀವು ಹಾಕಿಸಿ ಅಂತಂದಾಗ ಭಾಳ ನಮಗೆ ಒಂದು ವಿನಂತಿ ಮೇರೆಗೆ ಅವರಿಗೆ ಆರು ಪ್ಯಾಕೇಜನ್ನು ಮಾಡಿಸಿ ಇವತ್ತು ಭಾಳಷ್ಟು ಮುನ್ನೂರಕ್ಕಿಂತ ಅಧಿಕ ಮೊತ್ತ ಕಾರ್ಮಿಕರ ಒಂದು ಸೇವೆಯನ್ನು ಲಭ್ಯ ಆಗುವ ರೀತಿಯಲ್ಲಿ ಮಾಡಿದ್ದಾರೆ. ಅವರಿಗೆ ವಿಶೇಷವಾಗಿ ನಾವು ಇವತ್ತು ಕಮಿಷನರ್ ಮೇಡಮ್ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಪೌರ ಕಾರ್ಮಿಕರ ಜೊತೆಗೆ ನಾವು ಎಲ್ಲ ನಗರ ಸೇವಕರು ಕೂಡ ಒಂದು ಕೈ ಜೋಡಿಸಿ ಎಲ್ಲೇ ಬ್ಲ್ಯಾಕ್ ಸ್ಪಾಟ್ ಬರ್ಬೋದು, ಮತ್ತೊಂದು ಇರ್ಬೋದು, ನಗರದಲ್ಲಿ ಏನೋ ಅಂಗಡಿಯವರು ಬಂದು ಕಸ ಹಾಕ್ತಿದ್ರೆ ಅವ್ರಿಗೆ ತಿಳಿ ಹೇಳಿ ಅವರನ್ನು ಕೂಡ ನಾವು ಒಂದು ವಿಶ್ವಾಸ ತಗೊಂಡು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗೋಣ, ಬೆಳಗಾವನ್ನು ಒಂದು ಸುಂದರ ನಗರವಾಗಿ ಮಾಡೋಣ. ಕಲಾದಿಗೆ ಅವರು ಹೇಳಿದ್ರು ಇಪ್ಪತ್ತೈದು ರ್ಯಾಂಕ್ದಲ್ಲಿ ನಕ್ಕಿ ಬರ್ತು ಅಂತ ಹೇಳಿದ್ರು. ಅದಕ್ಕೆ ನಾವು ಕೂಡ ಸಹಕಾರಿಯಾಗಿ ನಮ್ಮ belagavi ಮಹಾನಗರಕ್ಕೆ ಒಂದು ರ್ಯಾಂಕ್ ತರೋಣ ಅನ್ನುವಂಥ ಮಾತನ್ನು ಹೇಳಿ ನಾವು ರಾಜೀವ್ ಶೇಠ್ ಸಾಹೇಬ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕಾರ್ಮಿಕ ಏನು ನಗರ ಸೇವಕರು ಕೂಡ ಕೆಲಸ ಮಾಡೋಣ ಅಂತ ಹೇಳಿ ಧನ್ಯವಾದಗಳನ್ನ ಹೇಳ್ತೀವಿ. ಧನ್ಯವಾದ.
ರ್ಯಾಂಕಿಂಗ್ಗೆ ಎಲ್ಲರೂ ಸಹಕಾರ ನೀಡಲಿ ಅಂತ ವಿನಂತಿ ಮಾಡಿದಂಥ ಆಡಳಿತ ಪಕ್ಷದ ನಾಯಕರಿಗೆ ಧನ್ಯವಾದಗಳು. ಒಂದೊಂದು ಒಂದು ವಿಷಯ ಮುಖ್ಯಲ್ಲಿ ತಮ್ಮಲ್ಲಿ ಪ್ರಸ್ತುತಪಡಿಸ್ತೀನಿ ಸರ್.
ಈ ಈ ಮಂತಲ್ಲಿ ವಿಶೇಷವಾಗಿ ನಮ್ಮ ಸೆಕ್ರೆಟರಿ ಆಫೀಸಿಂದ ಒಂದು ಕೋಟಿ ವಿಶೇಷ ಅನುದಾನ ಕೊಡೋದಕ್ಕೆ ರೆಡಿ ಇದ್ದಾರೆ. ಯಾವುದಂದರೆ ಸ್ವಚ್ಛ ವಾರ್ಡ್ ಕಾಂಪಿಟೇಷನ್ ಮಾಡಿಸ್ಬೇಕಂತ ಹೇಳಿದ್ದಾರೆ ಸರ್. ಸ್ವಚ್ಛ ವಾರ್ಡ್ ಐವತ್ತೆಂಟರೊಳಗೆ ಯಾರು ಸ್ವಚ್ಛ ವಾರ್ಡ್ಗಳನ್ನು ಇಡ್ತಾರೆ ಆಯಾ ನಗರ ಸೇವಕರ ಸಮೇತ ನಾವು ಬೆಂಗಳೂರಿಗೆ ಕರ್ಕೊಂಡು ಹೋಗಬೇಕಾಗತ್ತೆ. ಅದಕ್ಕೆ ಉತ್ತರ ಮತ್ತು ದಕ್ಷಿಣ ಸ್ಪೆಷಲ್ ಆಗಿ ಎರಡು ಟೀಮ್ ಮಾಡಿಬಿಟ್ಟು ಸ್ವಚ್ಛ ವಾರ್ಡ್, ಯಾಕಂದರೆ ಬರೀ ಕಾರ್ಮಿಕರ ಕೆಲಸ ಒಂದೇ ಅಲ್ಲ, ಸೊ ಜನರ ಪ್ರತಿನಿಧಿಗಳು ಹಾಗೂ ಜನರ ಸಹಭಾಗಿತ್ವದಲ್ಲಿ ಈ ಒಂದು ಏನು ಕಾಂಪಿಟೇಷನ್ ಮಾಡಿ ಅಂತ ಒಂದು ಗೈಡ್ಲೈನ್ಸ್ ಇದೆ. ಜೊತೆಗೆ ಪ್ಲಾಸ್ಟಿಕ್ ಮುಕ್ತ ವಾರ್ಡ್ ಐವತ್ತೆಂಟರಲ್ಲಿ ಯಾವುದು ಪ್ಲಾಸ್ಟಿಕ್ ಮುಕ್ತ ವಾರ್ಡ್ ಇದೆ ಅದೊಂದು ಸೆಲೆಕ್ಟ್ ಮಾಡಿ. ಈ ಎರಡು ಕಾಂಪೋನೆಂಟ್ ಮೇಲೆ ನಾವೇನಾರು ಆಯ್ಕೆ ಆದರೆ ಒಂದು ಕೋಟಿ ವಿಶೇಷ ಅನುದಾನ ಬರ್ತಾ ಇದೆ ಸರ್ ರಾಜ್ಯ ಸರ್ಕಾರದಿಂದ. ಸೊ ಈ ಒಂದು ತ ಮಾತನ್ನು ವಿಷಯವನ್ನು ತಮ್ಮಲ್ಲಿ ಪ್ರಸ್ತಾಪಿಸುತ್ತಾ ಇವತ್ತಿನ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದಂಥ ಸನ್ಮಾನ್ಯ ಶಾಸಕರು ಪ್ರಸ್ತುತ ಮಾತನ್ನು ಮಾತಾಡಬೇಕು.
ಎಲ್ಲರಿಗೆ ಮುಂಜಾನೆ ಶುಭಾಶಯಗಳು. ವೇದಿಕೆ ಮೇಲೆ ಆಯುಕ್ತರು, ಕಾರ್ಪೊರೇಷನ್ ಆಯುಕ್ತರು ಶೋಭಾ ಮೇಡಮ್ ಅವರು, ರೂಲಿಂಗ್ ಪಾರ್ಟಿ ಲೀಡರ್ ಪೊಂಗಾಳಿ ಅವರು, ವಿರೋಧಿ ಪಕ್ಷ ನಾಯಕರು ಸಂಗ ಸಂಗಡಿ ಅವರು, ಪೂಜ್ಯ ಮಾಜಿ ಮಹಾಪೌರ್ ಮೇಡಮ್ ಅವರು, ಉಪ ಮಹಾಪೌರ್ ಮೇಡಮ್ ಅವರು, ಎಲ್ಲ ನಗರ ಸೇವಕರು, ಎಲ್ಲ ಸಿಬ್ಬಂದಿಗಳು ಮತ್ತು ಎಲ್ಲ ನಮ್ಮ ಪೌರ ಕಾರ್ಮಿಕರು. ಈಗ ಹೇಳ್ತಾ ಇದ್ರು ಕಲಾದ್ಗಿ ಸಾಹೇಬರು, ಒಂದೂರ ಇಪ್ಪತ್ತೆಂಟರಿಂದ ನಾವು ಎಪ್ಪತ್ತೆರಡಿಗೆ ಬಂದಿದ್ದೇವಂತೆ, ಮತ್ತು ಮುಂದಿನ ವರ್ಷ ಇಪ್ಪತ್ತೈದು ಒಳಗೆ ಬರ್ತೀವಿ. ಮೊನ್ನೆ ನಾನು ನಮ್ಮ ಜಿಲ್ಲಾ ಪಂಚಾಯತ್ ಸಿ ಒ ರಾಹುಲ್ ಶಿಂದೆ ಸಾಹೇಬ್ರ ಜೊತೆ ಮಾತಾಡ್ತಾ ಇದ್ದೆ. ಅವ್ರು ಒಂದು ಮಾತು ಹೇಳಿದರು, ಇಂದೋರ್ ನಂಬರ್ ಒಂದಿದೆ, ಇಂದೋರ್ ಮತ್ತು ನಮ್ದು ಒಳಗೆ ಬರೀ ಒಂದು ಇಪ್ಪತ್ತೈದು ಪರ್ಸೆಂಟ್ದು ಫರಕ್ ಇದೆ, ಡಿಫ್ರೆನ್ಸ್ ಇದೆ ಸ್ವಚ್ಛತಾದಲ್ಲಿ. ಅದು ಇಪ್ಪತ್ತೈದು ಪರ್ಸೆಂಟ್ ನಾವು ಕವರ್ ಮಾಡಿದಂದ್ರೆ ನಾವು ಫಸ್ಟ್ ಬರ್ತೀವಿ. ಇದೆಲ್ಲ ನಮ್ಮ ಪೌರ ಕಾರ್ಮಿಕರು, ತಾವು ಸಿಬ್ಬಂದಿಗಳು ಮತ್ತು ನಮ್ದು ಎಲ್ಲ ನಗರ ಸೇವಕರು ನಮ್ಮದು ಕರ್ತವ್ಯ, ನಮ್ಮೆಲ್ಲರ ಕರ್ತವ್ಯ ಮತ್ತೆಲ್ಲ ನಾಗರಿಕರದ್ದು ಕರ್ತವ್ಯ. ಕಸ ಎಲ್ಲೇ ಒಗಿಬೇಕು, ಏನು ಮಾಡಬೇಕು, ಅವ್ರದ್ದು ಲೈಫ್ ಈಸಿ ಹೆಂಗೆ ಮಾಡಬೇಕು ನಾವು, ಅದೆಲ್ಲ ನಾವು ವಿಚಾರ ಮಾಡಬೇಕು. ಈಗ ಹೊಸ ಕಾಂಟ್ರಾಕ್ಟರ್ ಅವರು ಇದಿಷ್ಟು ಗಾಡಿ ತೊಗೊಂಡ್ಬಂದಾರು ಹೊಸದು. ಇದ್ರ ಜೊತೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ ನಾನು, ಏನು ನಿಮ್ಮ ಕಾಂಟ್ರಾಕ್ಚುಯಲ್ ಅಬ್ಜೆಕ್ಟ್ ಅಬ್ಲಿಗೇಷನ್ ಇದೆ, ಗಾಡಿ ಎಷ್ಟು ತೊಗೊಂಡ್ಬರೋದು ಅದು ಬೇಗ ತೊಗೊಂಬನ್ನಿ, ಒಳ್ಳೆ ಡಿಲೇ ಮಾಡಬೇಡಿ. ಮತ್ತು ಬೇಗ ತೊಗೊಂಬಂದಿದ್ರೆ ಈಗ ಎಕ್ಸ್ಟ್ರಾ ಸಿಬ್ಬಂದಿಗಳು ಬರ್ತಾ ಇದ್ದಾರೆ, ಎಷ್ಟು ಪೌರಕಾರ್ಮಿಕರು ಬರ್ತಾ ಇದ್ದಾರೆ. ಒಂದು ಮೂರ್ನೂರು ಇದೆನಾ ಮೇಡಮ್? ಒಂದು ಮೂರ್ನೂರು ಬರ್ತಾ ಇದೆ. ಸೊ ನಂಬರ್ ಒನ್ ಬರಲಿಕ್ಕೆ ಇದೆಲ್ಲ ನಾವು ಪ್ರಯತ್ನ ಮಾಡಿದಂದರೆ we can do it, ನಾವು ಮಾಡ್ಬೋದು. ಇದ್ರ ಜೊತೆ ಒಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಸರ್ಕಾರದಿಂದ ಒಂದು ಎರಡು ಟೆಂಡರ್ ಆಗಿದ್ದಾವೆ ಮತ್ತು ಇನ್ನೊಂದು ಎರಡು ಟ್ಯಾಪ್ ಪ್ಯಾಕೇಜ್ ಇವತ್ತು ಆಗ್ತಾವೆ. ಒಂದೂರ ಇಪ್ಪತ್ತೇಳು ಕೋಟಿ ರೋಡ್ ಡ್ರೈನ್ ಎಲೆಕ್ಟ್ರಿಫಿಕೇಶನ್ ಸಲುವಾಗಿ ಬರ್ತಾ ಇದೆ. ಇದ್ರ ಜೊತೆ ಒಂದು ನಲ್ವತ್ತೈದು ಕೋಟಿ ಯು ಜಿ ಡಿ ಸಲುವಾಗಿ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ನು ಆಗಿದೆ. ಇದ್ರ ಜೊತೆ ಒಂದು ಐವತ್ತು ಕೋಟಿ ಮುಖ್ಯಮಂತ್ರಿ ಸ್ಪೆಷಲ್ ಅನುದಾನದಿಂದ ಬರ್ತಾ ಇದೆ. ಫ್ಲೈಓವರ್ ಸಲುವಾಗಿ ಒಂದೂರ ಇಪ್ಪತ್ತು ಕೋಟಿ ನಾವು ಜಿಲ್ಲಾ ಸಚಿವರು ಸತಿ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಒಂದೂರ ಇಪ್ಪತ್ತು ಕೋಟಿ ಫ್ಲೈಓವರ್ ಸಲುವಾಗಿ ಮಾಡಿದ್ದಾರೆ. ಐವತ್ತು ಕೋಟಿ ಡಿ ಸಿ ಕಚೇರಿ ಸಲುವಾಗಿ ಬರ್ತಾ ಇದೆ. ಒಂದು ಐವತ್ತು ಕೋಟಿದು ಕೆಲಸ ಜಿಲ್ಲಾ ಕ್ರೀಡಾಂಗಣ ಡಿಸ್ಟ್ರಿಕ್ಟ್ ಸ್ಟೇಡಿಯಂ ಸಲುವಾಗಿ ಕೆಲಸ ಚಾಲೂ ಇದೆ. ಎಲ್ಲ ಹಣ ಬರ್ತಾ ಇದೆ ನಮಗೆ, ಹಣ ಬರ್ತಾ ಇಲ್ಲ ಅಂದ್ರೆ ಇಲ್ಲ. ಬರೀ ನಾವು ಸ್ವಚ್ಛತೆದಲ್ಲೇ will keep our mind there. ಸ್ವಚ್ಛತೆ ಇತ್ತಂದರೆ ನಾವು ಹಂಡ್ರೆಡ್ ಪರ್ಸೆಂಟ್ ನನಗೆ ಗೊತ್ತಿದೆ, ಖಾತ್ರಿ ಇದೆ. ನಾವೆಲ್ಲ ಒಗ್ಗಟ್ಟಾಗಿ ಎಲ್ಲ ಕಾರ್ಪೊರೇಷನ್ ಸಿಬ್ಬಂದಿಗಳು, ಪೌರಕಾರ್ಮಿಕರು, ಎಲ್ಲ ನಗರ ಸೇವಕರು ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದಂದರೆ ನಮ್ಮ ನಂಬರ್ ಒನ್ ಬರಲಿಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ನಾವೆಲ್ಲ ಕೂಡಿ ಕೆಲಸ ಮಾಡೋಣ. ಮತ್ತು ನಾ ಕಮಿಷನರ್ ಮೇಡಮ್ ಭಾಳ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾ ಧನ್ಯವಾದ ಹೇಳ್ತೇನೆ. ಭಾಳ ಇಂಟ್ರೆಸ್ಟ್ ತಗೊಂಡು ಒಳ್ಳೆ ಕೆಲಸ ಆಗ್ತಾ ಇದೆ ಸಿಟಿದಲ್ಲೇ. ಮತ್ತು ಹೆಂಗೆ ಮುಂದೆ ಹೋಗೋಣ. ಮತ್ತು ನಮ್ದು ಕಾಂಟ್ರಾಕ್ಟರ್ ಅವರು ತಮಗೆ ನಮ್ಮ ಕಡೆಯಿಂದ, ಕಮಿಷನರ್ ಮೇಡಮ್ ಕಡೆಯಿಂದ, ಕಾರ್ಪೊರೇಷನ್ ವತಿಯಿಂದ ಮತ್ತು ಎಲ್ಲ ನಗರಸಭೆ ವತಿಯಿಂದ ತಮಗೆ ಸಹಾಯ ಇರ್ತೈತಿ, ನಮ್ಮ ಕೋಆಪ್ರೇಷನ್ ಇರ್ತೈತಿ. ತಾವು ಹೆಂಗೆ ಹಂಗೆ ಕೋಆಪ್ರೇಷನ್ ಎಲ್ಲ ನಗರಸಭೆಗೆ ಮತ್ತು ಕಾರ್ಪೊರೇಷನ್ ಕೊಡಬೇಕು. ಸೊ ಎಲ್ಲ ನಮ್ಮ ಒಂದು ಯೂನಿಟ್ ಆಗಿ ಕೆಲಸ ಆಗ್ತೈತೆ. ಎಲ್ಲರಿಗೆ ಧನ್ಯವಾದ. ಜೈ ಹಿಂದ್.
ಸನ್ಮಾನ್ಯ ಶಾಸಕರು ಅಧ್ಯಕ್ಷೀಯ ಭಾಷಣದಲ್ಲಿ ನಮ್ಮ ಪಾಲಿಕೆ ವ್ಯಾಪ್ತಿಯಲ್ಲಿ ಸರ್ಕಾರದ ವಿವಿಧ ಇಲಾಖೆಗೆ ಸಾಕಷ್ಟು ಹಣದ ಲಭ್ಯತೆ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಬೇರೆ ಬೇರೆ ಇಲಾಖೆಯಿಂದ ನಗರ ಬೆಳವಣಿಗೆಗೆ ಡೆವಲಪ್ಮೆಂಟು ಅನುದಾನ ಲಭ್ಯತೆ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಜೋರಾಗಿ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇದ್ದೀವಿ. ಇವಾಗ ಸರ್ ವಾಹನಗಳ ಪೂಜೆ ಮಾಡುವ ಮೂಲಕ ಚಾಲನೆಯನ್ನು ನೀಡಬೇಕು.
ಮೇಡಮ್ त्या साईडला जरा मागे जरा मागे जरा. ए
ಎಲ್ಲರೂ ನಮಸ್ಕಾರ ಮಾಡ್ರಿ. ನಮಸ್ಕಾರ.
.
ಮೇಡಮ್ ಜೊತೆ ನಮ್ದು ಭಾಳ ಹಳಿ ಪರಿಚಯ.
ನಾ ಭಾಳ ಮೇಡಮ್ ಜೋಡಿ ನಾ ಭಾಳ ಇಪ್ಪತ್ತು ವರ್ಷ.
ಭಾಳ ಹಳಿ ಪರಿಚಯ.
ಕಾಲ್ ಕಾಲ್.
ಗುತ್ತಿಗೆ ಸಾಂಕೇತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರುವಂತಹ ಎಲ್ಲ ಗಣ್ಯ ಮಾನ್ಯರಿಗೂ ಅಭಿನಂದನೆಗಳು. ಈಗ ಇಡೀ ಕೇವಲ ಎರಡು ನಿಮಿಷದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಹಾಗೂ ನಮ್ಮ ಪೌರ ಕಾರ್ಮಿಕರಿಗೆ ಸೇಫ್ಟಿ ಕಿಟ್ ಎರಡು ಸಾವಿರ ಕೊಡುವ ಸಾಂಕೇತಿಕವಾಗಿ ಕಾರ್ಯಕ್ರಮ ಇದೆ. ಕೇವಲ ಮೂರು ನಿಮಿಷದಲ್ಲಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೀವಿ. ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ವಿನಂತಿ. ಮೊದಲು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸನ್ಮಾನ್ಯ ಶಾಸಕರಿಗೆ ಸನ್ಮಾನವಾಗಬೇಕು ಅವರಲ್ಲಿ ವಿನಂತಿ.